ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s. Handige. ಇತ್ತೀಚೆಗೆ ದೇಶದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾದಂತಹ ವಿಚಾರ ಅಂದ್ರೆ ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ supreme court ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಐತಿಹಾಸಿಕ ಅತ್ಯಂತ ಮಹತ್ವದ ಆದೇಶ ತೀರ್ಪನ್ನ ಪ್ರಕಟಿಸಿತ್ತು. ಆ ಪ್ರಕಾರವಾಗಿ ಚುನಾವಣಾ ಬಾಂಡ್ ಅನ್ನ ಅಸಂವಿಧಾನಿಕ, ಜನರ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಂಡ ಹಾಗೆ, ಈ ಕಾರಣಕ್ಕಾಗಿ ಚುನಾವಣಾ ಬಾಂಡ್ಗೆ ನಿಷೇಧ ಹೇರ್ತಿದ್ದೀವಿ ಅಂತ supreme court ಆದೇಶವನ್ನ ಹೊರಡಿಸಿತ್ತು. ಈ ಮೂಲಕ ಚುನಾವಣಾ ಬಾಂಡ್ ಎನ್ನುವಂತ ಕಾನ್ಸೆಪ್ಟ್ ಏನಿತ್ತು ಅದನ್ನ ಕಿತ್ತು ಹಾಕುವಂತ ಕೆಲಸವನ್ನ supreme court ಮಾಡಿತ್ತು. ಈ supreme court ಆದೇಶವನ್ನ ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗಿತ್ತು. ಇದೊಂದು ಐತಿಹಾಸಿಕ ತೀರ್ಪು ಅಂತ. ಜೊತೆಗೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ, ಅತಿ ದೊಡ್ಡ ಹಿನ್ನಡೆ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನ ಮಾಡಲಾಗಿತ್ತು. ಕಾರಣ ಏನಪ್ಪಾ ಅಂದ್ರೆ, ಈ ಚುನಾವಣಾ ಬಾಂಡ್ ಅನ್ನ ಜಾರಿಗೆ ತಂದಿದ್ದು ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ. ಈ ಚುನಾವಣಾ ಬಾಂಡ್ಗೆ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸಿದಾಗ ಅದನ್ನ ಬಲವಾಗಿ ಸಮರ್ಥನೆ ಮಾಡಿಕೊಂಡಿದ್ದು ಒನ್ಸ್ ಅಗೇನ್ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ. ಈ ಕಾರಣಕ್ಕಾಗಿ supreme court ಚಾಟಿ ಬೀಸ್ತಾ ಇದ್ದ ಹಾಗೆ, ಚುನಾವಣಾ ಬಾಂಡ್ ಅನ್ನ ತೆಗೆದು ಹಾಕ್ತಾ ಇದ್ದ ಹಾಗೆ ಕೇಂದ್ರ ಸರ್ಕಾರಕ್ಕೆ ಮುಖಭಂಗ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಯಿತು. ಅದು ಒಂದು ಪಾರ್ಟ್. ಈ ಆದೇಶವನ್ನು ಹೊರಡಿಸುವಂತ ಸಂದರ್ಭದಲ್ಲಿ supreme court ಇನ್ನೊಂದು ಸ್ಪಷ್ಟವಾದಂತಹ ಸೂಚನೆಯನ್ನ ಕೊಟ್ಟಿತ್ತು. SBI ಬ್ಯಾಂಕ್ಗೆ ಈ ಸೂಚನೆಯನ್ನ ಕೊಟ್ಟಿತ್ತು. ಯಾಕೆ SBIಗೆ ಅಂದ್ರೆ, ಈ ಚುನಾವಣಾ ಬಾಂಡ್ ಅನ್ನ ನಿರ್ವಹಿಸೋದು ಇದೇ SBI bank. ಹೀಗಾಗಿ SBIಗೆ ಬಹಳ ಸ್ಪಷ್ಟವಾಗಿ supreme court ಹೇಳಿತ್ತು, ಮಾರ್ಚ್ 6ನೇ ತಾರೀಕಿನ ಒಳಗಾಗಿ ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆಯನ್ನ ಕೊಟ್ಟರು, ಎಷ್ಟು ಹಣವನ್ನ ಕೊಟ್ಟರು ಎನ್ನುವಂತ ಮಾಹಿತಿಯನ್ನು ನಮಗ್ ಕೊಡಬೇಕು. ಮಾರ್ಚ್ 13ನೇ ತಾರೀಕು ನಿಮ್ಮ ವೆಬ್ಸೈಟ್ ನಲ್ಲಿ ಅದನ್ನ ನೀಟಾಗಿ ಪ್ರಕಟ ಮಾಡಬೇಕು. ಹೀಗಾಗಿ ವೋಟ್ ಹಾಕುವಂತ ಮತದಾರರಿಗೆ ಯಾರು ಅಂದ್ರೆ ಯಾವುದೋ ಒಬ್ಬ ಉದ್ಯಮಿ ಯಾವ ಪಕ್ಷಕ್ಕೆ ಎಷ್ಟು ಹಣವನ್ನ ಕೊಟ್ಟಿದ್ದಾರೆ, ಯಾಕಾಗಿ ಕೊಟ್ಟಿರಬಹುದು ಎನ್ನುವಂತ ಮಾಹಿತಿ ಜನರಿಗೆ ಗೊತ್ತಾಗ್ಲಿ. ಲೋಕಸಭಾ ಚುನಾವಣೆಗೂ ಮುನ್ನವೇ ಪ್ರತಿ ರಾಜಕೀಯ ಪಕ್ಷಗಳ ಬಂಡವಾಳವೂ ಕೂಡ ಬಯಲಾಗ್ಲಿ ಎನ್ನುವ ರೀತಿಯಲ್ಲಿ supreme court ಆದೇಶವನ್ನ ಹೊರಡಿಸಿತ್ತು. ಆದ್ರೆ supreme court ಆದೇಶವನ್ನ ಬಹಳ ಸ್ಪಷ್ಟವಾಗಿ ಪಾಲನೆ ಮಾಡಬೇಕಾಗಿದ್ದಂತ SBI ಏನ್ ಮಾಡಿತ್ತು, ಸುಪ್ರೀಂ ಕೋರ್ಟ್ನ ಆ ಆದೇಶಕ್ಕೆ don't care ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಇನ್ನೊಂದು ಅರ್ಜಿಯನ್ನ ಸಲ್ಲಿಸ್ಬಿಟ್ಟಿತ್ತು. ನಮಗೆ ತಕ್ಷಣಕ್ಕೆ ಆ ಮಾಹಿತಿಯನ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಇನ್ನೊಂದಷ್ಟು ದಿನಗಳ ಕಾಲ ಟೈಮ್ ಬೇಕು, ಹೆಚ್ಚು ಕಡಿಮೆ ಜೂನ್ 30ನೇ ತಾರೀಕಿನವರೆಗೆ ಅಂದ್ರೆ 3 ತಿಂಗಳು ಟೈಮ್ ಬೇಕು, ಆಗ ಮಾತ್ರ ನಾವು ಆ ಮಾಹಿತಿಯನ್ನ ಕೊಡೋದಕ್ಕೆ ಸಾಧ್ಯ, ಈ ಲೋಕಸಭಾ ಚುನಾವಣೆ ಮುಗಿದು ಹೋಗ್ಲಿ ಎನ್ನುವ ರೀತಿಯಲ್ಲಿ SBI bank ಹೇಳಿತ್ತು. ಆಗ ಎಲ್ರಿಗೂ ಕೂಡ ಒಂದಷ್ಟು ಅನುಮಾನ ಬರೋದಕ್ಕೆ ಶುರುವಾಗಿತ್ತು. SBI ಹಾಗಾದ್ರೆ ಯಾರನ್ನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ, ಯಾರನ್ನ ಕಾಪಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ? ಲೋಕಸಭೆ ಚುನಾವಣೆ ಮುಗಿಯುವವರೆಗೂ ಕೂಡ SBIಗೆ ಯಾಕೆ ಟೈಮ್ ಬೇಕು? SBI ಏನಾದ್ರೂ ಒಂದು 10 ದಿನ 20 ದಿನ ಟೈಮ್ ಕೇಳಿದ್ರೆ ಯಾರಿಗೂ ಡೌಟ್ ಬರ್ತಾ ಇರ್ಲಿಲ್ಲ. ಆದ್ರೆ ಲೋಕಸಭಾ ಚುನಾವಣೆ ಒಂದು ಮುಗ್ದು ಹೋಗ್ಬಿಡ್ಲಿ ಅಂತ SBI bank ಯಾಕೆ ಹೇಳ್ತದೆ? ಈ ರೀತಿಯಾಗಿ ಎಲ್ರಿಗೂ ಕೂಡ ಅನುಮಾನ ಬಂದಿತ್ತು. ಆ ಅನುಮಾನ ಬಲವಾಗಿ ಮೂಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ 2019ರಿಂದ 2023ರವರೆಗೆ ಬಿಜೆಪಿಗೆ ಈ ಚುನಾವಣಾ ಬಾಂಡ್ ಮೂಲಕ ಬಂದಂತ ಮೊತ್ತ ಬರೋಬ್ಬರಿ 6,000 ಕೋಟಿ. ಅದೇ ಸಮಯದಲ್ಲಿ ಕಾಂಗ್ರೆಸ್ಗೆ ಬಂದಂತ ಮೊತ್ತ ಹೆಚ್ಚು ಕಡಿಮೆ 1,000 ಕೋಟಿ. ಹೀಗಾಗಿ ಅತಿ ಹೆಚ್ಚು ಮೊತ್ತ ಬಂದಿರುವಂತಹ ಬಿಜೆಪಿಯನ್ನ ರಕ್ಷಿಸೋದಿಕ್ಕೆ SBI ಪ್ರಯತ್ನ ಪಡ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಆರೋಪ ಕೇಳಿ ಬಂದಿತ್ತು.
ಅಂತಿಮವಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ SBI ಸಲ್ಲಿಸಿದಂತ ಅರ್ಜಿ ವಿಚಾರಣೆಗೆ ಬಂತು. ಅರ್ಜಿ ವಿಚಾರಣೆಗೆ ಬರ್ತಾ ಇದ್ದ ಹಾಗೆ supreme court SBI bank ಅನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ, ಜಾಡಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. SBI bank ಅನ್ನ supreme court ಪ್ರಶ್ನೆ ಮಾಡ್ತಾ ಹೋಗುತ್ತೆ, ನಿಮಗೆ ಯಾಕೆ ಅಷ್ಟು ದಿನಗಳ ಕಾಲ ಸಮಯಾವಕಾಶ ಬೇಕು? SBI ಇಡೀ ದೇಶದ ಅತಿ ದೊಡ್ಡ ಬ್ಯಾಂಕ್, ಜೊತೆಗೆ SBI ಅಂದಾಗ ಫಾಲೋ ಮಾಡುವಂತ ಗ್ರಾಹಕರು ಕೋಟ್ಯಾಂತರ ಸಂಖ್ಯೆಯಲ್ಲಿದ್ದಾರೆ. SBI ಎಲ್ಲಾ ವಿಚಾರದಲ್ಲೂ ಕೂಡ ಮುಂದೆ ಹೋಗಿದೆ, ಈಗಿನ ಟೆಕ್ನಾಲಜಿಯನ್ನ ಅಡಾಪ್ಟ್ ಮಾಡ್ಕೊಂಡಿದೆ. ಯಾವುದೇ ಮಾಹಿತಿ ಬೇಕಂದ್ರೂ ಕೂಡ ಕೆಲವೇ ಕ್ಷಣದಲ್ಲಿ ಕೊಡುವಂತ ಕೆಪಾಸಿಟಿ SBI bank ಇದೆ. ಹೀಗಿರುವಂತ ಸಂದರ್ಭದಲ್ಲಿ ನಾವು ಕೇಳಿರುವಂತ ಮಾಹಿತಿಯನ್ನ ನಿಮಗೆ ಯಾಕೆ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಯಾಕೆ ಸಮಯಾವಕಾಶವನ್ನ ಕೇಳ್ತಾ ಇದ್ದೀರಿ? ಜೊತೆಗೆ supreme court ಆದೇಶವನ್ನ ಹೊರಡಿಸಿದ್ದು ಫೆಬ್ರವರಿ 15ನೇ ತಾರೀಕು, ಇವತ್ತು ಮಾರ್ಚ್ 11ನೇ ತಾರೀಕು, ಹೆಚ್ಚು ಕಡಿಮೆ 26 ದಿನಗಳ ಕಾಲ ಟೈಮ್ ಇತ್ತಲ್ಲ. SBI ಬ್ಯಾಂಕ್ನವ್ರು ನೀವು ಏನ್ ಮಾಡ್ತಾ ಇದ್ರಿ ಅಂತ ತರಾಟೆಗೆ ತೆಗೆದುಕೊಳ್ತು. ಅಷ್ಟು ಮಾತ್ರ ಅಲ್ಲ, supreme court ಬಹಳ ಸ್ಪಷ್ಟವಾಗಿ ಇದೀಗ ಸೂಚನೆಯನ್ನ ಕೊಟ್ಟಿದೆ, ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ, ನಾಳೆಯ ಒಳಗಾಗಿ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆ ಕೊಟ್ಟರು ಎನ್ನುವಂತ ವಿಚಾರ ನಮಗ್ ಗೊತ್ತಾಗಬೇಕು. ನಾಳೆ ನಿಮ್ಮ ಕೆಲಸ ಮುಗಿಯುವಂತ ಸಮಯ ಇದೆಯಲ್ಲ, ಅಷ್ಟೊತ್ತಿನೊಳಗಾಗಿ ಸುಪ್ರೀಂ ಕೋರ್ಟ್ಗೆ ಆ ಮಾಹಿತಿಯನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ಇದರಲ್ಲಿ ಕಾಂಪ್ರಮೈಸ್ ಆಗುವಂತ ಸಂಗತಿಯೇ ಇಲ್ಲ. ನೀವು ಅಪ್ಪಿತಪ್ಪಿ ಮಾಹಿತಿಯನ್ನ ಕೊಡೋದಕ್ಕೆ ಹಿಂದೇಟ್ ಹಾಕಿದ್ರಿ ಅಂತಾದ್ರೆ ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗತ್ತೆ, ನ್ಯಾಯಾಂಗ ನಿಂದನೆ ಪ್ರಕರಣವನ್ನ ದಾಖಲಿಸಿಕೊಳ್ಬೇಕಾಗತ್ತೆ ಅಂತ supreme court ಇದೀಗ ಬಹಳ ಸ್ಪಷ್ಟವಾದಂತ ಸೂಚನೆಯನ್ನ ಕೊಟ್ಟಿದೆ. ಈ ಮೂಲಕ SBI ಬ್ಯಾಂಕ್ಗೆ ಹಿನ್ನಡೆ ಆಗಿದೆ. ಜೊತೆಗೆ SBI bank ಸಲ್ಲಿಸಿದಂತ ಅರ್ಜಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸುವಂತ ಕೆಲಸವನ್ನ supreme court ಮಾಡಿದೆ. ಮತ್ತೊಮ್ಮೆ ಇದು ನಾನಾ ರೀತಿಯಾದಂತಹ ವಿಶ್ಲೇಷಣೆಗೆ ಕಾರಣವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಮುಖಭಂಗ, ಕೇಂದ್ರ ಸರ್ಕಾರಕ್ಕೆ ಹಿನ್ನಡೆ, SBIಗೆ ಮುಖಭಂಗ, SBIಗೆ ಹಿನ್ನಡೆ ಎನ್ನುವ ರೀತಿಯಲ್ಲಿ ಇದನ್ನ ಮತ್ತೊಮ್ಮೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ supreme court ಬಹಳ ಸ್ಪಷ್ಟವಾದಂತ, ಅಚಲವಾದಂತ, ದೃಢವಾದಂತ ನಿರ್ಧಾರವನ್ನ ಈ ವಿಚಾರದಲ್ಲಿ ತೆಗೆದುಕೊಂಡಿದೆ. ತುಂಬಾ ಜನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಏನಾಗುತ್ತೆ ಎನ್ನುವಂತ ಕುತೂಹಲದಿಂದ ಕಾಯ್ತಾ ಇದ್ರು. ಇವತ್ತಿನ supreme court ತೀರ್ಮಾನಕ್ಕೆ ಸಂಬಂಧಪಟ್ಟ ಹಾಗೆ supreme court ಈ ವಿಚಾರದಲ್ಲಿ ಬಹಳ ಸ್ಪಷ್ಟವಾದಂತ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹೀಗಾಗಿ ನಮಗೆ ಸದ್ಯದಲ್ಲೇ ಹೆಚ್ಚು ಕಡಿಮೆ supreme court ಸೂಚನೆ ಕೊಟ್ಟಿರುವಂತ ಪ್ರಕಾರ ಮಾರ್ಚ್ 15ನೇ ತಾರೀಕಿನ ಒಳಗೆ ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆ ಕೊಟ್ಟರು ಎನ್ನುವಂತ ಸ್ಪಷ್ಟವಾದಂತ ಮಾಹಿತಿ ಸಿಗುತ್ತೆ. ಇಲ್ಲಿವರೆಗೆ ಕೇಳಿ ಬರ್ತಿದ್ದಂತ ಆರೋಪ ಏನಪ್ಪಾ ಅಂದ್ರೆ, ಅಂಬಾನಿ, ಅದಾನಿ ಅಂತ ಉದ್ಯಮಿಗಳು ಬಿಜೆಪಿಗೆ ಇಷ್ಟು ಅಮೌಂಟ್ ಕೊಟ್ರು, ಬಿಜೆಪಿಯಿಂದ ಲಾಭ ಮಾಡ್ಕೊಂಡ್ರು, ಹಾಗೆ ಹೀಗೆ ಎನ್ನುವಂತ ಆರೋಪ ಕೇಳಿ ಬರ್ತಿತ್ತಲ್ಲ, ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸತ್ಯಾಂಶ ಏನು ಎನ್ನುವಂತ ಸಂಗತಿ ನಮಗೆ ಗೊತ್ತಾಗತ್ತೆ. ಹಾಗೆ ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂತ ಇನ್ನೊಂದಷ್ಟು ವಿಚಾರ ಅಂದ್ರೆ, SBI ನಡೆ ಸಾಕಷ್ಟು ಅನುಮಾನವನ್ನ ಮೂಡಿಸುತ್ತೆ. ಬಂಧುಗಳೇ, ಎಲ್ಲ ವಿಚಾರದಲ್ಲೂ ಕೂಡ ಈಗ ಡಿಜಿಟಲೀಕರಣ ಆಗಿಬಿಟ್ಟಿದೆ. ನಮಗೆ ಬ್ಯಾಂಕಿಗೆ ಹೋಗಿ ಏನೇ ಮಾಹಿತಿ ಬೇಕಂದ್ರೂ ಕೂಡ ಒಂದು ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆಲ್ಲ ಡೀಟೇಲ್ಸ್ ಕೂಡ ಸಿಕ್ಕಿಬಿಡುತ್ತೆ. ನಮ್ದೇ ಯಾವ್ದಾದ್ರು ಮಾಹಿತಿ ಅಂದ್ರೆ ನಮ್ಮ ಸಂಪೂರ್ಣವಾದಂತ ಡೇಟಾ ಪ್ರತಿ ಬ್ಯಾಂಕ್ನಲ್ಲೂ ಕೂಡ ಲಭ್ಯ ಆಗತ್ತೆ. ಅಷ್ಟರ ಮಟ್ಟಿಗೆ ಟೆಕ್ನಾಲಜಿಯನ್ನ ಬ್ಯಾಂಕ್ಗಳು ಅಡಾಪ್ಟ್ ಮಾಡ್ಕೊಂಡಿದ್ದಾವೆ. ಹೀಗಿರುವಂತ ಸಂದರ್ಭದಲ್ಲಿ SBI Lok Sabha ಚುನಾವಣೆ ಮುಗಿಯುವವರೆಗೂ ಕೂಡ ಸಮಯವನ್ನ ಕೇಳಿದ್ದಾದ್ರೂ ಯಾಕೆ ಎನ್ನುವಂತ ಪ್ರಶ್ನೆ ಎಲ್ರಿಗೂ ಕೂಡ ಮೂಡುತ್ತೆ. ಆರಾಮಾಗಿ SBI ಮಾಹಿತಿಯನ್ನ ಕೊಡಬಹುದಿತ್ತು. ಅದರಲ್ಲೂ ಕೂಡ ಈ ಹಿಂದೆ ಕೇಂದ್ರ ಸರ್ಕಾರ SBI ಬಳಿ ಈ ಮಾಹಿತಿಯನ್ನ ಕೇಳಿದಾಗ ಕೇವಲ ಅರ್ಧ ದಿನದಲ್ಲಿ SBI ಆ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು. ಕೇಂದ್ರ ಸರ್ಕಾರಕ್ಕೆ ಮಾಹಿತಿಯನ್ನ ಕೊಡೋದಕ್ಕೆ SBIಗೆ ಅರ್ಧ ದಿನ ಸಾಕು. ಆದ್ರೆ supreme court ಮಾಹಿತಿಯನ್ನು ಕೇಳಿದ ಸಂದರ್ಭದಲ್ಲಿ SBI 3 ತಿಂಗಳ ಕಾಲಾವಕಾಶ ಕೇಳ್ತಿರೋದು ಯಾಕೆ? ಇದು ಸಹಜವಾಗಿ ಎಲ್ಲರಲ್ಲೂ ಕೂಡ ಅನುಮಾನವನ್ನ ದಟ್ಟವಾಗಿಸ್ತಾ ಇದೆ. ಈಗ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಾಗ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಮಾಹಿತಿ ಇರುತ್ತೆ, ಒಂದಷ್ಟು ಜನರಿಗೆ ಇರೋದಿಲ್ಲ. ಏನು ಅಂತ ಸರಳವಾಗಿ ವಿವರಿಸ್ತೀನಿ, ಜೊತೆಗೆ ಯಾಕೆ ಇದು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಳ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ವೇಳೆ 2018ರ ಸಂದರ್ಭದಲ್ಲಿ ಬಜೆಟ್ ಮಂಡನೆಯಾಗುವಾಗ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಚುನಾವಣಾ ಬಾಂಡ್ ಅನ್ನ ಜಾರಿಗೆ ತಂತು. ಏನು ಚುನಾವಣಾ ಬಾಂಡ್ ಅಂದ್ರೆ ಒಂದು ಪ್ರಾಮಿಸರಿ ನೋಟ್ ಇದ್ದ ಹಾಗೆ. ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ಪಕ್ಷಕ್ಕೆ ದೇಣಿಗೆ ಕೊಡಬೇಕು ಅಂತ ಅಂದ್ಕೊಳ್ತೀನಿ. ನಾನು SBI ಬ್ಯಾಂಕಿಗೆ ಹೋಗಿ ಒಂದು ಚುನಾವಣಾ ಬಾಂಡ್ ಅನ್ನು ಖರೀದಿ ಮಾಡಬಹುದು. 1 ಕೋಟಿ ಮುಖಬೆಲೆಯ ಚುನಾವಣಾ ಬಾಂಡ್ ಇರುತ್ತೆ. ಆ ರೀತಿಯಾಗಿ ಎಷ್ಟು ಬೇಕಾದ್ರೂ ನಾನು ಖರೀದಿ ಮಾಡಬಹುದು. 50, 100, 1000, 2000 ಎಷ್ಟು ಬೇಕಾದ್ರೂ ಖರೀದಿ ಮಾಡಬಹುದು. ಆ ಚುನಾವಣಾ ಬಾಂಡ್ ಅನ್ನ ನಾನು SBI 29 ಶಾಖೆಗಳು SBI ಇಂತಂತ ನಿಗದಿಪಡಿಸಿದೆ, ಅಲ್ಲಿಗೆ ಹೋಗಿ ಆ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಿ ಯಾವ ಪಕ್ಷದ ಕಚೇರಿಗೆ ತಲುಪಿಸಬೇಕು ಆ ಪಕ್ಷದ ಕಚೇರಿಗೆ ಹೋಗಿ ಕೊಡೋದು. ಆದ್ರೆ ಯಾರು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆಯನ್ನ ಕೊಟ್ಟರು ಎನ್ನುವಂತ ಮಾಹಿತಿ ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಅದನ್ನ ಅತ್ಯಂತ ಗೌಪ್ಯವಾಗಿ ಕಾಪಾಡ್ಕೊಳ್ತಾ ಇದ್ರು. ಅಂದ್ರೆ ನಾನು ಯಾವ್ದಾದ್ರು ಒಂದು ಪಕ್ಷಕ್ಕೆ, ಈಗ ಫಾರ್ ಎಕ್ಸಾಂಪಲ್ ನಾನು ಈಗ ಬಿಜೆಪಿಗೆ ಒಂದು 100 ಕೋಟಿಯಷ್ಟು ಅಮೌಂಟ್ ಕೊಟ್ಟೆ ಅಂದ್ರೆ ಚುನಾವಣಾ ಬಾಂಡ್ ಮೂಲಕ ನಾನು ಬಿಜೆಪಿಗೆ ಇಂತಿಷ್ಟು ಹಣವನ್ನ ಕೊಟ್ಟೆ ಎನ್ನುವಂತ ಮಾಹಿತಿ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಅದನ್ನ ಅತ್ಯಂತ ಗೌಪ್ಯವಾಗಿ ಇಡಲಾಗ್ತಾ ಇತ್ತು. ಆ ಕಾರಣಕ್ಕಾಗಿ ಒಂದಷ್ಟು ವಿರೋಧ ವ್ಯಕ್ತವಾಗಿತ್ತು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಇದನ್ನ ಒಂದಷ್ಟು ಉದ್ಯಮಿಗಳು ಮಿಸ್ಯೂಸ್ ಮಾಡ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ ಅಂತ. ಯಾವ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ಳುವಂತ ಸಾಧ್ಯತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನನಗೆ ಕೇಂದ್ರ ಸರ್ಕಾರದಿಂದ ಯಾವುದೋ ಒಂದು ಗುತ್ತಿಗೆ ಕೆಲಸ ಬೇಕಾಗಿರುತ್ತೆ. ಕೇಂದ್ರ ಸರ್ಕಾರ ಆ ಗುತ್ತಿಗೆ ಕೆಲಸವನ್ನ ನನಗೆ ಕೊಡುತ್ತೆ. ಲಂಚದ ರೂಪದಲ್ಲಿ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ನಾನು ಹಣವನ್ನ ಕೊಡಬಹುದಿತ್ತು. ಹೀಗಾಗಿ ಇದೊಂದು ಪರೋಕ್ಷವಾದಂತ ಭ್ರಷ್ಟಾಚಾರ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಅದಕ್ಕೂ ಮಿಗಿಲಾಗಿ ಇದು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದ್ದು ಅಥವಾ ಇದು ಬೇರೆ ಬೇರೆ ಸಮಸ್ಯೆ ಕಾರಣವಾಗಿದ್ದು ಯಾಕಪ್ಪ ಅಂದ್ರೆ, ಈ ಚುನಾವಣಾ ಬಾಂಡ್ನಲ್ಲಿ ಯಾವ ಉದ್ಯಮಿ ಅಥವಾ ಯಾವ ವ್ಯಕ್ತಿ ಯಾವ ಪಕ್ಷಕ್ಕೆ ಎಷ್ಟು ಹಣವನ್ನ ಕೊಟ್ಟರು ಎನ್ನುವಂತ ಸಂಗತಿ ಆಡಳಿತ ಪಕ್ಷಕ್ಕೆ ಗೊತ್ತಾಗ್ತಾ ಇತ್ತು, ಅದರ ವಿಪಕ್ಷದವರಿಗೆ ಗೊತ್ತಾಗ್ತಿರ್ಲಿಲ್ಲ, ಬೇರೆ ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಕೇಂದ್ರ ಸರ್ಕಾರ ಆಗಾಗ SBI ಮೂಲಕ ಮಾಹಿತಿಯನ್ನ ಪಡೆದುಕೊಳ್ತಾ ಇತ್ತು, ಯಾವ ಉದ್ಯಮಿ ಯಾವ ಪಕ್ಷದವರಿಗೆ ಎಷ್ಟು ಹಣ ಕೊಟ್ಟಿದ್ದಾರೆ ಅಂತ. ಹಾಗೆ ಇಲ್ಲಿ ಏನ್ ಸಮಸ್ಯೆ ಆಗ್ತಿತ್ತು ಅಂದ್ರೆ, ಯಾವ್ದಾದ್ರೂ ಓರ್ವ ಉದ್ಯಮಿ ಕೇಂದ್ರ ಸರ್ಕಾರಕ್ಕೆ ಅಥವಾ ಆಡಳಿತ ಪಕ್ಷಕ್ಕೆ ಹಣವನ್ನ ಕೊಟ್ಟಿಲ್ಲ ಅಂದಾಗ ಅವ್ರ ಮೇಲೆ ED, CBI, IT ಇವ್ರನ್ನ ಚೂ ಬಿಡುವಂತ ಸಾಧ್ಯತೆ ಇತ್ತು. ಆರೋಪ, ನಾನು ಏನೋ ಇವೆಲ್ಲ ತನಿಖಾ ಸಂಸ್ಥೆಗಳನ್ನು ಚೂ ಬಿಟ್ಟರು ಕೇಂದ್ರ ಸರ್ಕಾರ ಅಂತ ಹೇಳ್ತಿಲ್ಲ, ಆದ್ರೆ ಇಂಥದ್ದೊಂದು ಆರೋಪ ಇತ್ತು. ವಿಪಕ್ಷಗಳಿಗೆ ಹಣ ಕೊಡದಂತೆ ಈ ತನಿಖಾ ಸಂಸ್ಥೆಗಳನ್ನ ಇಟ್ಕೊಂಡು ಬೆದರಿಸುವಂತ ಸಾಧ್ಯತೆ ಇತ್ತು, ಅಥವಾ ಆಡಳಿತ ಪಕ್ಷಕ್ಕೆ ಹಣ ಕೊಟ್ಟಿಲ್ಲ ಅಂದ್ರೆ ಅವರನ್ನ ಬೆದರಿಸುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇತ್ತು. ಈ ಕಾರಣಕ್ಕಾಗಿ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂತ ವಿರೋಧ ವ್ಯಕ್ತವಾಗಿದ್ದು, ಒಂದು 4 ಮಂದಿ supreme court ಹೋಗ್ತಾರೆ. ಅಂತಿಮವಾಗಿ ಫೆಬ್ರವರಿ 15ನೇ ತಾರೀಕು supreme court ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂತ ಆದೇಶವನ್ನ ಹೊರಡಿಸ್ತು. ಈಗಲೂ ಕೂಡ ಬಿಜೆಪಿ ನಾಯಕರು ಚುನಾವಣಾ ಬಾಂಡ್ ಅನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಅದೊಂದು ಸರಿಯಾದಂತ ಕ್ರಮ, ಸರಿಯಾದಂತ ರೀತಿ ಎನ್ನುವ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಡಿಫೆಂಡ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ supreme court ಬಹಳ ಸ್ಪಷ್ಟವಾಗಿ ಹೇಳ್ತು, ಓಟ್ ಹಾಕುವಂತ ಮತದಾರನಿಗೆ ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆ ಕೊಡ್ತಿದ್ದಾರೆ ಅಂತ ತಿಳ್ಕೊಳ್ಳುವಂತ ಹಕ್ಕಿರುತ್ತೆ. ಆತ ತಿಳ್ಕೊಳ್ಳುವಂತ ಹಕ್ಕನ್ನೇ ಕಸಿಯುವಂತ ಕೆಲಸವನ್ನ ಮಾಡ್ತಿದ್ದಾರಲ್ಲ ಗೌಪ್ಯವಾಗಿಟ್ಟು ಎನ್ನುವ ರೀತಿಯಲ್ಲಿ supreme court ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ನನ್ನ ಪ್ರಕಾರವೂ ಇದು ಸರಿಯಾದಂತ ಕ್ರಮ ಅಲ್ಲ. ಯಾರೋ ಉದ್ಯಮಿ ಯಾವ ಪಕ್ಷಕ್ಕೆ ಎಷ್ಟು ಹಣವನ್ನ ಕೊಟ್ಟರು ಎನ್ನುವಂತ ಸಂಗತಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ಬೇಕಾಗತ್ತೆ. ಯಾಕಂದ್ರೆ ಆ ಪಕ್ಷವನ್ನ ನಂಬಿ ಓಟ್ ಹಾಕ್ತಿದ್ದೀವಿ ಅಂದಾಗ ಪಕ್ಷಕ್ಕೆ ಯಾವ ಮೂಲದಿಂದ ಎಷ್ಟು ಹಣ ಬರ್ತಿದೆ ಎನ್ನುವಂತ ಸಂಗತಿ ನಮಗೆ ಗೊತ್ತಾಗ್ಬೇಕಾಗತ್ತೆ. ಅದನ್ನ ಗೌಪ್ಯವಾಗಿ ಇಟ್ಕೊಳ್ಳುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು. ಇನ್ನು ಯಾವ್ಯಾವ ಪಕ್ಷಕ್ಕೆ ಎಷ್ಟು ಅಮೌಂಟ್ ಬಂದಿದೆ ಅಂತ ನೋಡ್ತಾ ಹೋಗೋದಾದ್ರೆ 2019ರಿಂದ 2023ರವರೆಗೆ ಬಿಜೆಪಿಗೆ 6,000ಕ್ಕೂ ಅಧಿಕ ಕೋಟಿ ಹಣ ಬಂದಿದೆ. ಕಾಂಗ್ರೆಸ್ಗೆ ಅದೇ ಸಮಯದಲ್ಲಿ 1,000 ಕೋಟಿಯಷ್ಟು ಹಣ ಬಂದಿದೆ. ಇನ್ನು SP, BSP, Aam Aadmi ಇಂಥ ಚಿಕ್ಕ ಪುಟ್ಟ ಪಕ್ಷಗಳಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ದೇಣಿಗೆ ರೂಪದಲ್ಲಿ ಬಂದಿದೆ. ಆದ್ರೆ ಅತಿ ಹೆಚ್ಚು ಇದರಿಂದ ಲಾಭ ಪಡೆದುಕೊಂಡಿದ್ದು ಬಿಜೆಪಿ. ಕೇವಲ 2019ರಲ್ಲಿ ಚುನಾವಣಾ ವರ್ಷ ಇತ್ತು ನೋಡಿ, ಕಳೆದ ಲೋಕಸಭಾ ಚುನಾವಣೆ ನಡೀತಲ್ಲ, ಕೇವಲ ಅದೊಂದೇ ವರ್ಷದಲ್ಲಿ 2,500 ಕೋಟಿಯಷ್ಟು ದೇಣಿಗೆ ಬಿಜೆಪಿಗೆ ಬಂದಿದೆ. ಆಗ ಒಂದಷ್ಟು ಅನುಮಾನ ಮೂಡುತ್ತೆ, ಗೌಪ್ಯವಾಗಿ ಇದೆಲ್ಲವನ್ನು ಕೂಡ ಇಡಲಾಗುತ್ತಲ್ಲ, ಯಾರು ಎಷ್ಟು ಹಣ ಕೊಟ್ಟರು ಅಂತ ಗೊತ್ತಾಗೋದಿಲ್ವಲ್ಲ, ಹೀಗಾಗಿ ಅವರಿಂದ ಹಣವನ್ನ ಪಡೆದುಕೊಂಡು ಅವ್ರಿಗೆ ಏನಾದ್ರೂ ಪರೋಕ್ಷವಾಗಿ ಲಾಭ ಮಾಡಿರಬಹುದಾ ಇಂಥ ಅನುಮಾನ ಮೂಡ್ತಾ ಇತ್ತು. ಆದ್ರೆ ಅದೆಲ್ಲದಕ್ಕೂ ಕೂಡ ಕೊನೆ ಮೊಳೆ ಹೊಡೆಯುವಂತ ಕೆಲಸವನ್ನ supreme court ಮಾಡಿದೆ. ಅತ್ಯಂತ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಇವತ್ತಿನ ಆದೇಶವಂತೂ SBIಗೆ ತಪರಾಕಿ ತೀವ್ರವಾದಂತ ತರಾಟೆ, ಜೊತೆಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಬಹುದೊಡ್ಡ ಹಿನ್ನಡೆ, ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ನಿಮಗೇನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.